ಕೈ ಕೈ ಕೈ
ಯಾವ್ದೋ ಆಳತ ಇಲ್ಲೇ ನಿಂತದಲ್ಲ. ತುರಿ ತುರಿ ಏನ್ರಿ ಮಲ್ರಾಜ ನಾಯಿ ಆಡ್ದಂಗ ಆಡ್ತಿದ್ರು ತುರಿ. ಇವ್ರಿಗೇನಾದ್ರೂ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನಾರು ಇದ್ದದೇನ್ರಿ? ಅಲ್ಲ, ನಡ್ ರೋಡಲ್ಲಿ ಹಿಂಗೆ ತೆಪ್ಕೊಂಡು ರೊಮ್ಯಾನ್ಸ್ ಮಾಡ್ತಾವ್ರಲ್ಲ, ಡಿಕ್ಕಿ ಹೊಡೆದ್ರು ಒಂಚೂರು ಗೊತ್ತಾಯ್ತಲ್ವಲ್ರಿ ಇವ್ರಿಗ? ಇವನ್ಗೇನ ಮಾನ ಮರದಿ ಏನೇ ಇಲ್ಲ, ಮೂರು ಬುಟ್ಟಿ ನಿಂತವನ. ಅವಳಿಗೇನಾದ್ರು ಸ್ವಲ್ಪನಾದ್ರೂ ಮಾನ ಮರದಿ ಏನಾರು ಇದ್ದದೇನ್ರಿ? ಫಸ್ಟ್ ಅವಳ್ದೆಲ್ಲ ತಪ್ಪು, ಅವ್ರ ಅಪ್ಪಂದು ಕಂಡ್ರೆ ತಪ್ಪು. ಅವನಿಗೆ ಮೊದ್ಲು ಕೆರ ತಕೊಂಡ್ ಹೊಡಿಬೇಕು. ಇವ್ರು ಯಾರು ಅಂತ ಅಬ್ಸರ್ವ್ ಮಾಡ್ತೇನೆ. ತಮ್ಮ
ಏ ತಲೆ
ಯಾರ ಇವನು ನನ್ನೇ ಹಿಂಗ್ ತಳ್ತಾನಲ್ಲ, ನೋಡೇ ಬಿಡು ಇನ್ನೊಂದ್ ಮೈಯ. ತಮ್ಮ, ಅಯ್ಯಪ್ಪ, ಓ ಇವ್ರು ಮೋಸ್ಟ್ಲಿ ಬೆದ ಬಂದ್ಬಿಟ್ಟವ್ರ ಕಣ್ರಿ. ಈ ಸತಿ ಯಾವ್ದೇ ಕಾರಣಕ್ಕೂ ಬಿಡುದಿಲ್ಲ. ಯಾರ ತಿರ್ಕಂದಿಕ್ಕ? ಓ ಬೆಲ್ಲದ ರಾಜ, ನಾನ್ಯಾರು ಅನ್ಕಂದಲ್ಲಪ್ಪ. ಈ ಕೆಲ್ಸ ಮಾಡೋ ನನ್ ಮಗ ನಮ್ಮೂರಲ್ಲಿ ನೀನೇ ಅಂತ ನನ್ಗೆ ಗೊತ್ತಾಯ್ತು. ಲೋ, ನಿನ್ಗೇನ ಮಾನ ಮರದಿ ಇಲ್ಲ, ಅವಳಿಗಾದ್ರೂ ಮಾನ ಮರದಿ ಬಿಡಲ್ಲ. ಯಾರ್ಲ ಅವಳು? ಮಕ್ಕ ತೋರ್ಸ್ತಾ, ಏ ತೋರ್ತಾ ತೋರ್ತಾ. ಅಯ್ಯೋ ನಿಮ್ಮ ಮೌನ, ನಿನ್ಗೇನಾದ್ರೂ ಸ್ವಲ್ಪನಾದ್ರೂ ಮಾನ ಮರದಿದ್ದೀನಿ ಕೆಲಸ ಮಾಡ್ತಿದ್ದ? ಮಾಡುದೆಲ್ಲಾನು ಮಾಡ್ಬಿಟ್ಟು ಹೇಳುದೆಲ್ಲ ಹೇಳ್ಬಿಟ್ಟು ಅಪ್ಪ ಅವನಂಗಂದ, ಅಪ್ಪ ಇವನಿಂಗಂದ ಅನ್ಕಂದು ಡೈಲಿ ಕೇಸ ತತ್ತಿಯಲ್ ನೀನು. ನಿನ್ಗೆ ಏನ್ತ್ರಲ್ಲ ಹೊಡಿಬೇಕು ಹೇಳ?
ಅವಳ್ದ ಅವಳ್ದು.
ಯಾರ್ಲ ಅವನು ಹಾಕೊಡ್ತಾ ಇರೋ ನಮ್ಮ ಅಪ್ಪಂಗೆ? ಆ?
ಸೊ ಈ ನನ್ನ ಮಗ ಮುದಿಯ ಎಲ್ ಕೂತಿದ್ನಪ್ಪ? ಶಿವ ಪೂಜೆಲ್ ಕರಡಿ ಬಿಟ್ಟಂಗೆ ಇನ್ನೇನು ಕುದುರಿಸ್ಕೊಂಡು ಫೈನಲ್ ರೌಂಡ್ಗೆ ಹೋಗ್ಬೇಕು. ಬಂದು ಎಲ್ಲ ಅದ್ಗೇರ್ಸ್ಬಿಟ್ನಲ್ಲ. ಥೋ,
ಅಪ್ಪಯ್ಯ ಅಪ್ಪಯ್ಯ,
ಏನ್ ಹೇಳ ನಿಮ್ಮ ಮೌನ?
ಇವನು ಇದಾನೆಲ್ಲ, ಇವನು ಹರಿ ಹರಿ ಹರಿ.
ಆ ಆ ಆ
ಹ್ಮ್, ತುಂಬಾ ಒಳ್ಳೆ ಮನುಷ್ಯ ಅಪ್ಪ. ಅದು ಅಲ್ದೆ ಡಾಕ್ಟ್ರು ಕೆಲ್ಸದಲ್ಲಿ ಬೇರೆ ಇದ್ದಾನೆ.
ಓ, ಡಾಕ್ಟರ್ ಕೇಸಲ್ಲಿದ್ದಾನಾ?
ಹ್ಮ್,
ಅದಕ್ಕೆ ಅಲ್ಲ ಕಣವ, ನಮ್ಮೂರಲ್ಲಿ ಯಾರೋ ಗಂಡಸರಿಲ್ವವ, ಹೋಗ್ ಹೋಗಿ ಡಬ್ಬ ಡಾಕ್ಟರ್ ಮದುವೆ ಆಗ್ತೀನಿ ಅಂತೀಯಲ್ಲ.
ಹ್ಮ್
ಏಯ್ ಏ ಕಿತಾಪತಿ ಮಾವ, ಯಾರ ನೀನು ಡಬ್ಬಾ ಡಾಕ್ಟ್ರು ಅಂತ ಹೇಳ್ತಾ ಇರೋದು? ಏನಾರ ನಾವು ಒಂದಿನ ಸ್ಟ್ರೈಕ್ ಮಾಡ್ಬಿಟ್ರೆ ಕನಿಷ್ಠ ಅಂದ್ರೆ ಒಂದ್ ಲಕ್ಷ ಐತ್ ನೋಡುದಿಲ್ಲ ಅಂತ ಅದ್ರಲ್ಲಿ ನೀನು ಡಬ್ಬಾ ಡಾಕ್ಟ್ರು ಅಂತ ಅದೆಯಲ್ಲ, ನಿನ್ಗೇನೋ ಮಾನ ಮರ್ಯಾದೆ
ಅಯ್ಯಪ್ಪ, ಏನೋ ರಾಕ್ ನನ್ ಮಗ ನನ್ನೇ ಕೆಡಿಕತ್ತಾನಲ್ಲಪ್ಪ.
ನಿನ್ನೇನ್ ಕೆಡಿಕತ್ತಾನಂದ್ರೆ ನನ್ನ ಇನ್ನೇನ್ ಮಾಡನ್ ಹೇಳು, ಲೆಕ್ಕ ಹಾಕು. ಆ?
ಆ ನೀನ್ ಸತ್ರ ಕೊಡ್ತೀನಲ್ಲ, ಅತ್ಯಂಗ ಆಡ್ತಾವನ ಅವನು. ಲೋ, ನೀನ್ ಯಾವ ಸೀಮೆ ಡಾಕ್ಟರ್ ಗೊತ್ತೋ? ನಿನ್ ಡಾಕ್ಟರ್ ನೋಡಪ್ಪ, ನಿನ್ ವೆಲ್ಡಿಂಗ್ ಪ್ಯಾಂಟ್ ಇಲ್ಲಿ ಗೊತ್ತಾಯ್ತದಲ್ಲಪ್ಪ.
ಏ ಏ ಏನ್ ವೆಲ್ಡಿಂಗ್ ಏನ್ ವೆಲ್ಡಿಂಗು?
ನೋಡಪ್ಪ, ನೀನ್ ಎಲ್ಲಿ ಅರ್ಕ್ಲು ಪ್ಯಾಂಟ್ ಗೊತ್ತಾಯ್ತಲ್ವಪ್ಪ?
ಅಯ್ಯೋ ಎಡ್ಲ್ಯಾಂಗ್ ಕಿತಾಪತಿ ಮಾವ, ಆ ಮದ್ದೂರ್ ಸಂತೆಲಿ ಇನ್ನೂರು ರೂಪಾಯಿಗೆ ನಾಲ್ಕು ಪಂಚಿ ಆ ತಂದ್ಬಿಟ್ಟು ಆ ಕತ್ತಿ ಮಾರ್ ಸರ್ಕಾಲಿ ನಾಲ್ಕ ಕೂತ್ಕನೆ ಎಲ್ಲ ಸಮಸ್ಬಿಡ್ತೀಯ ಇಂಚಾರೆ. ಹಂಗೆ ಅಂತ ತಿಳ್ಕೊಂಡೆ ನಾವು. ಈ ಪ್ಯಾಂಟ ತಕೊಟ್ಟಿರೋದು ಯಾರು ಗೊತ್ತೇನೋ?
ಯಾರ್ಲಾ
ನನ್ ಡವ್ ಬಂಗಾರಿ.
ಆ?
ಆನ್ಲೈನ್ ಅಲ್ಲಿ ಬುಕ್ಕ ಮಾಡಿ ನಿನ್ ಸಂಧಿ ಮನೆಯ ಕೊರಿಯರ್ ಬಾಯಿ ಹುಡ್ಕುವಷ್ಟರೇ ಅವನಿಗೆ ಬೆವರು ಕಿತ್ಕ ಬರ್ದೇ ಇರೋ ಜಾಗದಲ್ಲೆಲ್ಲ ಕಿತ್ಕ ಬಂದ್ಬಿಟ್ಟದೆ. ಏ ಈ ಪ್ಯಾಂಟ್ಗೆ ಎರಡೂವರೆ ಸಾವಿರ, ಈ ಡ್ರೆಸ್ಗೆ ಮೂರ್ ಸಾವಿರ, ಈ ದುಡ್ಡ ಎಲ್ಲಿ ಪೀಕವಳೆ ಗೊತ್ತಪ್ಪ?
ಎಲ್ ಪಿಕ್ಕಿದಾಳಪ್ಪ?
ನೀನು ಮೊನ್ನೆ ಧಾರವಾಡದಲ್ಲಿ ಕಲಬುರ್ಗಿಲಿ ಎಂಟು ತೋರ್ತೀನಿ ಅನ್ಬಿಟ್ಟು ಕಮಿಷನ ಹೊಡೆದಲ್ಲ, ಆ ಐವತ್ ಸಾವಿರ ರೂಪಾಯಿ ಕಂತೇಲಿ ಹತ್ತು ಸಾವಿರ ಹೊಡೆದಿ ನನಗೊಂದು ಪ್ಯಾಂಟು, ಅವಳಿಗೊಂದು ಡ್ರೆಸ್ಸು, ಉಳ್ಕೆದ ಮಂಡ್ಯ ಗುರುಶ್ರೀ ಟಾಕೀಸಲ್ಲಿ ಸೀಟನ್ ಕೊನೆಲಿ ಹೋಗಿರೋ ಇಂಗ್ಲೀಷ್ ಪಿಕ್ಚರ ನೋಡ್ಕೊಂಡು ಇಬ್ರು ಹಿಂಗ್ ಕೈ ಮೇಲೆ ಕೈಯ ಹಾಕೊಂಡು ಬರ್ಗರ ತಿನ್ಕೊಂಡು ನೋಡ್ಕೊಂಡು ನನ್ನ ಒಂದ್ ರೂಪಾಯಿ ನನ್ನ ಒಂದ್ ರೂಪಾಯಿ ಖರ್ಚಿಲ್ದಂಗೆ ಕಣ್ಣಿಂದ ಹಿಂಗ್ ಕರ್ಕೊಂಡು ಹೋಗಿ ಮಂಡ್ಯದಿಂದ ಹಿಂಗ್ ಇಲ್ಲಿ ಕರ್ಕ ಬಂದು ಬಂದಂತ ಪುಣ್ಯ ಕಿತ್ತಿ ನನ್ನ ಬಂಗಾರಿ.
ಆ ಆ ಅಲ್ಲ, ನಿಮ್ಮ ಮೌನ ಮಾಡುದಲ್ಲ ಮಾಡ್ಬಿಟ್ಟು ನಾನು ಅಲ್ಲೇ ಅನ್ಕಂಡೆ, ದೇನೇನು ವಾರದಲ್ಲಿ ಬೀರದ ಕೈಯ ಕಾಣ್ತಲ್ವಲ್ಲಪ್ಪ, ಎಲ್ಲ ಬಿದ್ದೋಗೋದು ಅನ್ಕಂಡೆ.
ಏನಂತ?
ಇವಳು ಬೀರಲ್ಲಿ ಲೂಟಿ ಮಾಡ್ಕೊಂಡು ಇವನಿಗೆ ಪ್ಯಾಂಟ್ ತಕೊಂಡು ಅರ್ಕಲ್ ಪ್ಯಾಂಟ, ನೀನು ಈ ಮಿಡಿಲ್ ಕ್ಲಾಸ್ ಡ್ರೆಸ್ ಹಾಕೊಂಡು ವೈರಲ್ಲಿ ಆಡ್ಕೊಂಡು ಈ ಆಟ ಆಡ್ಕೊಂಡು ನಿಂತಿದ್ಯಾ?
ಏ ಮಾವ, ಯಾ
ಬಾವ ಗಿವ ಅಂದ್ರೆ ಏನಿಲ್ಲ, ತಕತೀನಿ ನೋಡಿ ಕಾವ.
ಮಗನೇ ನೀನ್ ಆಡು ಆಡು, ಇನ್ನು ಮುಂದ್ಕಡೆ ಬತ್ತಿ ಆಗ ನನ್ ಕಾಲ ಕಟ್ತೀಯ. ಏ ಮಾವ, ನಿನ್ ಮಗಳಿಗೆ ಹೆಂಗೂ ಈಗ ಹೊಡೆದಿದೆಯಲ್ಲ ಕಮಿಷನ, ಇನ್ನೊಂದ ಯಾದಗಿರಿಲಿ ತೋರ್ಬಿಟ್ಟು ಅದ್ರಲ್ಲಿ ಇಪ್ಪತ್ತೈದು ಸಾವಿರ ಕೊಡು, ಅವಳ ಶ್ರವಣ ಬೆಳಗೊಳಕ್ಕೆ ಕರ್ಕೊಂಡ್ ಹೋಗಿ ಅಲ್ಲಿ ಏನ್ ತೋರ್ದರುವೆ ಆ ಗೊಮಟೇಶ್ವರನ್ ಗೊಮಟಪ್ಪನ್ನ ತೋರ್ಸ್ಕೊಂಡು
ಅಪ್-
ಹಂಗೆ ಹಾಸನದಲ್ಲಿ ಹಾಸನಾಂಬೆ ದರ್ಶನವ ಮಾಡ್ಕೊಂಡು ಹಿಂಗೇ ಕರ್ಕೊಂಡ್ ಬಂದ್ಬಿಡ್ತೀನಿ.
ಅಪ್ಪಯ್ಯ ನೋಡಪ್ಪಯ್ಯ, ಅವನು ಇನ್ನು ಮದ್ವೆನೇ ಆಗಿಲ್ಲ, ಆಗ್ಲೇ ಗೊಮಟೇಶ್ವರ ನೋಡ್ತೀನಿ ಅಂತ ಹೇಳ್ತಾವನೆ. ಆ ಆ ಗೊಮಟೇಶ್ವರ ನೋಡೋದ್ಕಿಂತ ಈ ಮದ್ವೆ ಆದ್ಮೇಲೆ ಈ ಗೊಮಟೇಶ್ವರ ನೋಡೋದೇ ಒಳ್ಳೇದಲ್ವಾ ಅಪ್ಪ?
ಸುಮ್ನಿರವ ಕೇಳ್ತೀನಿ.
ಹ ಕೇಳಪ್ಪಯ್ಯ.
ಅಪ್ಪ ರಾಜ್ಕುಮಾರ, ನಿನ್ ಮೈಲಿ ಹುಡಿಕಂದ್ರೆ ನಾಲ್ಕು ಪೀಸ್ ಕಂಡ ಪೀಸ್ ಸಿಗುದಿಲ್ಲ.
ಹೇಳು ಮಾವ.
ಅಯ್ಯ ಅಪ್ಪಯ್ಯ,
ನೀನ ನನ್ನ ಮಗಳಿಗೆ ಶ್ರವಣ ಬೆಳಗೊಳ ತೋರಿಸ್ತೀಯಾ?
ಮಾವ, ಕಂಡ ಇದ್ರೆ ಪ್ರಯೋಜನ ಇಲ್ಲ, ಹೃದಯರು ಸರಿಯಾಗಿದ್ರೆ ಮದ್ವೆನೂ ಆಯ್ತದೆ.
ಆ
ಅಯ್ಯಪ್ಪ.
ಹಾ
ನಿನ್ ಮಗಳು ಗೊಮಟೇಶ್ವರನು ತೋರ್ಬೋದು, ಎಲ್ಲನೂ ಮಾಡ್ಬೋದು.
ಹಾ ಅಲ್ಲಕಲ, ನೀನ್ ಯಾಕೋ ಬಿಟ್ರ ಇಲ್ಲೇ ಗೊಮಟೇಶ್ವರ ತೋರ್ಸ್ಬಿಡು ಕಾಣ್ತಾವನೆ ಅವನ ಮಗ. ನಡೆ ಓಮ,
ಅಪ್ಪಯ್ಯ, ನನಗೆ ಯಾರು ಕೊಟ್ಟು ಮದುವೆ ಮಾಡಿದ್ರು ಈ ನನ್ನ ಮಗನ್ ಜೊತೆ ಮಾತ್ರ ಮದುವೆ ಮಾಡ್ಬೇಡಪ್ಪಯ್ಯ.
ನಡೆ ನಡೆ, ನಿಮ್ಮ ಅವ್ವ ಮುರ ಮಾಡ್ತೀನಿ.
ಲೇ ಮಾವ, ಎಷ್ಟ್ ದಿನ ನಿನ್ ಮಗಳ ಕಾದಿಯೇ ಕಾಯಿ ಬಲೆಯ ಬೀಸಿವ್ನೆ, ಆ ಮೀನ ನಾನು ತಿನ್ಲಿಲ್ಲ, ನನ್ನ ಹೆಸರು ಗೋವಿಂದ, ಹರಿ ಹರಿ ಗೋವಿಂದನೇ ಅಲ್ಲ ಕಣ್ರಿ.